ಇಲ್ಲ ಇಲ್ಲ, ಹೇಳಿ ಮೇಡಮ್, ಹಂಗೆ ಹೇಳಿ.
ಸ್ವಲ್ಪ ನೀವು ಫ್ರಂಟಿಗೆ ಇದಾಗ್ತೈತೆ ಅಂತ.
ಕೆಳಗಡೆ ಗೊಬ್ಬರ ಇದೆ, ಇಲ್ಲಾಂದ್ರೆ ಬೇರೆ.
ಎಳಚೆ ಅಂತ ಎಲ್ಸ್ ಗಿಡ ಅಂತ ಸರ್, ಎಲ್ಸ್ ಗಿಡ.
Okay sir.
ನಮ್ಮ ಹಿರಿಯ ಅಪರ ನ್ಯಾಯಾಧೀಶರಾದಂಥ ನಲಾಬ್ ಸಾಹೇಬರು ಈ ಕುರಿತು ಎರಡು ಮಾತಾಡಬೇಕು.
ಈಗ ಧರ್ಮೋ ರಕ್ಷಿತ ರಕ್ಷಿತ ಅಂತ ಹೇಳಿದರು. ಧರ್ಮ ಅಂದರೆ ಪರ್ಟಿಕ್ಯುಲರ್ ಕ್ಯಾಸ್ಟ್, ಕಮ್ಯುನಿಟಿ, ರಿಲಿಜನ್ ಅಲ್ಲ. ಧರ್ಮ ಅಂದರೆ ನ್ಯಾಯ. ನಾವು ನ್ಯಾಯನ ಉಳಿಸಿದ್ರೆ ನ್ಯಾಯ ನಮ್ಮನ್ನ ಉಳಿಸ್ತದೆ. ಯಾವತ್ತೂ ಅಷ್ಟೇ, ಕಾಡು ಬೆಳೆಸಬೇಕು, ನಾಡು ಬೆಳೆಸಬೇಕು. ಕಾಡಿದ್ರೆ ಮಾತ್ರ ನಮ್ಮ ನಾಡು. ಇದು ಒಂದು ವೇಳೆ ನಾವು ಕಾಡನ್ನ ನಾಡು ಮಾಡೋಕ್ಕೆ ಹೋದರೆ ಕಾಡಿನಲ್ಲಿರುವಂಥ ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ಇಲ್ಲಿ ಬರ್ತವೆ ಮತ್ತು ಎಲ್ಲ ಎಕೊಲಾಜಿ ಎಲ್ಲ ಹಾಳಾಗೋಗ್ತದೆ. ಈಗ ನೋಡಿ, ನಾವು ಈಗ ಜೂನ್ ಆಯಿತು, ಇಲ್ಲಿವರೆಗೂ ನಮಗೆ ಮಳೆ ಅದೃಷ್ಟ ಇಲ್ಲ. ಯಾಕೆ ಹೇಳಿ? ನಾವೇ ಅದಕ್ಕೆಲ್ಲ ಕಾರಣ. ಮನುಷ್ಯ ಮಾಡದಿರೋಂಥ ಕೆಟ್ಟ ಕೆಲಸಗಳು ಎಲ್ಲೂ ಇಲ್ಲ. ಯಾಕಂದರೆ ನೀವೊಂದು ಕಾಡಿಗೆ ಹೋದರೆ ನೋಡಿ ಎಷ್ಟು ಸುಂದರವಾಗಿರ್ತದೆ. ಯಾಕಂದರೆ ಅಲ್ಲಿ ಪ್ರಾಣಿಗಳಿರ್ತವೆ, ಯಾವುದೇ ಒಂದು ಕಸ ಇರಲ್ಲ. ಅದನ್ನೇ ಕಾಡಲ್ಲಿ ಜನಗಳಿಗೆ ಅದನ್ನು ಅಲ್ಲಿ ಆಕ್ಸೆಸ್ ಕೊಟ್ಟರೆ ಅಲ್ಲಿ ಹೋದ ತಕ್ಷಣ ನೋಡ್ಬೋದು ನಾವು, ವಾಟರ್ ಬಾಟ್ಲು, ಆಮೇಲೆ ಪಿಜ್ಜಾ ಬರ್ಗರ್ದು ಇದು ಪ್ಲಾಸ್ಟಿಕ್ಕು ಅವೆಲ್ಲ ಇದ್ಬಿಟ್ಟು ಎಲ್ಲ ಹಾಳು ಮಾಡಿರ್ತಾರೆ. ಅದೇ ರೀತಿ ಒಂದು ಬೀಚ್ ಹತ್ರ ಹೋದರೆ ಬೀಚಿನ ಎಂಡಲ್ಲಿ ಎಲ್ಲ ಹಳೆ ಹಳೆ ವಸ್ತುಗಳು ಎಲ್ಲ ಸೇರಿಕೊಂಡು ಅಲ್ಲಿ ಬಿದ್ದಿರ್ತವೆ. ಅಂದರೆ ಮನುಷ್ಯ ನಡೆದಾಡೋ ಜಾಗ ಎಲ್ಲ ಗಲೀಜೆ. ಆದರೆ ಪ್ರಾಣಿಗಳು ಎಲ್ಲೆಲ್ಲಿ ಕಾಡು ಇರ್ತದಲ್ವ ಎಲ್ಲ ಎಲ್ಲ ಚೆನ್ನಾಗಿರ್ತದೆ. ಅದಕ್ಕಾಗಿ ಮನುಷ್ಯನು ಅದೇ ರೀತಿ ಬದಲಾವಣೆ ಆಗಬೇಕು, ಕಾಡನ್ನ ಬೆಳೆಸಬೇಕು ಮತ್ತು ಪರಿಸರನ ಸಂರಕ್ಷಣೆ ಮಾಡಬೇಕಂತೇಳಿ ಈ ಸಮಯದಲ್ಲಿ ನಾನು ಮನವಿ ಮಾಡ್ತೀನಿ.
ಗಿಡಗಳನ್ನು ಅರಣ್ಯ ಇಲಾಖೆಯವರ ಒಂದು ವತಿಯಿಂದ ನೆಡೋಣ ಅಂತ ಉದ್ದೇಶ ಮಾಡಿದ್ದು ಎಂದಿನಂತೆ. ಆದರೆ ಸುಮಾರು ವಕೀಲರು ಇಲ್ಲ, ಈ ಸರಿ ಫ್ರೂಟ್ಸ್ ಗಿಡಗಳನ್ನು ನೆಡೋಣ, ಎಲ್ಲರಿಗೂ ಅನುಕೂಲ ಆಗುತ್ತೆ ಮತ್ತು ಪಕ್ಷಿಗಳಿಗೂ ಸಹ ಅನುಕೂಲ ಆಗುತ್ತೆ ಅಂತೇಳಿ ಸಲಹೆ ಮೇರೆಗೆ ಸಾಕಷ್ಟು ವಕೀಲರು ಈ ಹಣ್ಣಿನ ಗಿಡಗಳು ತರೋದಕ್ಕೆ ಆರ್ಥಿಕ ಸಹಾಯ ಮಾಡಿದ್ದಾರೆ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಆ ಎಲ್ಲ ವಕೀಲರುಗಳು ಸಹ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಏನು ನಾವು ಈ ದಿನ ಈ ಗಿಡಗಳನ್ನು ನೆಡ್ತೀವಿ, ಅದನ್ನು ಕಾಪಾಡ್ಕೊಳ್ಳೋದು ಸಹ ಅಷ್ಟೇ ಮುಖ್ಯ. ನಾವು ನೆಟ್ಟು ಸುಮ್ಮನೆ ಇದ್ದರೆ ಅದರಿಂದ ಯಾವುದೂ ಪ್ರಯೋಜನ ಆಗೋದಿಲ್ಲ. ಅದನ್ನು ಕಾಪಾಡೋ ಅಂಥ ಒಂದು ಕ್ರಮನೂ ಸಹ ನಾವು ನಿಮ್ಮೆಲ್ಲರ ಸಹಕಾರದಿಂದ ಕೈಗೊಂಡು ಈ ಪ್ರತಿಯೊಂದು ಗಿಡನೂ ಸಹ ಒಂದು ಕಾಪಾಡೋ ಅಂಥ ಒಂದು ವಾಗ್ದಾನವನ್ನು ಮಾಡೋಣ ಮತ್ತು ಅದನ್ನು ರಕ್ಷಣೆ ಮಾಡೋದ್ರ ಕಡೆ ಏನು ಕಾರ್ಯಕ್ರಮಗಳು ಬೇಕು ಅದನ್ನು ಹಮ್ಮಿಕೊಳ್ಳೋಣ ಅಂತ ಹೇಳಿ.
ಗಿಡ ಮರಗಳ ಒಂದು ಔಚಿತ್ಯ ಪ್ರಾಮುಖ್ಯತೆಯನ್ನು ಎಷ್ಟು ಚೆನ್ನಾಗಿ ಒಬ್ಬ ಕವಿ ಬರ್ದಿದ್ದಾನಂದರೆ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ. ನೋಡಿ, ಗಿಡ ಮರ ಇದೆಯಲ್ಲ, ಈ ಗಿಡ ಹಾಕಿದ ತಕ್ಷಣ ಮರ ಆಗತ್ತೆ. ಅದು ಯಾರೇ ಬರಲಿ ಹಣ್ಣು ಹೂವು ಕಾಯಿ ಏನೋ ಕೊಡುತ್ತೆ, ಏನಿಲ್ಲ ಅಂದ್ರೆ ನೆರಳು ಕೊಡುತ್ತೆ. ಡಿಫ್ರೆನ್ಸ್ ನೋಡಲ್ಲ, ಅವನು ಬಡವ ಇವನು ಸಾಹುಕಾರ, ಗೌರ್ಮೆಂಟು ಪ್ರೈವೇಟು, ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಅದಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾನೆ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ಚೆನ್ನಾಗೊಂದು 10-15 ವರ್ಷ ಆದಮೇಲೆ ಅದನ್ನು ಕೊಯ್ದು ಸೀಸನ್ ಮಾಡಿ ವ್ಯವಸ್ಥೆ ಮಾಡಿ ಮನೆ ಕಟ್ಟಕ್ಕೆ ಇಟ್ಕೊತೀವಿ. ಅದು ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿತು ನೂರಾರು ವರ್ಷ. ಯಾವುದೋ ಒಂದು ದೇವಸ್ಥಾನ ಅಥವಾ ದೊಡ್ಡ ಮನೆ ನೋಡಿದಾಗ 100 ವರ್ಷ ಆಯ್ತಪ್ಪ ಇದು ಕಟ್ಟಿ ಅಂತ ಹೇಳ್ತೀವಿ. ಅದು ಮೇಲೆ ತೊಲೆ ಮೇಲೆ ಈಗೆಲ್ಲ ಲೇಟೆಸ್ಟ್ ಏನೋ ಬಂದ್ಬಿಟ್ಟಿದೆ ಕಂಬಿಗಳು, ಅದ್ರ ಮೇಲೆ ನಿಂತಿರುತ್ತೆ. ಇಲ್ಲ ಬಿಡಿ, ಹಳ್ಳಿಗಳ ಕಡೆ ರೈತ ಉಳುಮೆ ಮಾಡೋದಕ್ಕೆ ನೊಗ ಅಂತ ಹೇಳ್ತಾರೆ, ಎತ್ತಿಗೆ ಇಟ್ಕೊಂಡು ಅದೆಲ್ಲ ಇದರಲ್ಲೇ ಮಾಡೋದು, ನೇಗಿಲಲ್ಲ ನೊಗ ನೊಗ.
ನೇಗಿಲು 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 ಮಾಡ್ತಾರೆ.
ಸೊ ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. 100 ವರ್ಷ ಆಳಿದ ಅರಸ, 100 ವರ್ಷ ಆಳಿದ ಅರಸ ಹೆಣವಾಗಿ ಉಳಿಲಿಲ್ಲ 3 ದಿವಸ ಅಂತಾನೆ. ಅದಕ್ಕೋಸ್ಕರ ಪ್ರಕೃತಿ ಹೇಳಿದ ಮನುಷ್ಯ ಹಿಂಗಿದೆ, ಹುಟ್ಟಿದ್ಯಪ್ಪ ಏನಾದರೂ ಒಂದು ಮಾಡಿಬಿಟ್ಟು ಹೋಗು ಅಂತ ಹೇಳ್ತಾರಲ್ಲ. ಇವತ್ತು ಏನು 40 ಗಿಡಗಳು ಇಡ್ತಾ ಇದ್ದೀರಿ ನೀವು, ಗಿಡ ಹಾಕಿ ಮರ ಹಾಕಿ ಅದು ಹೆಮ್ಮರವಾಗಿ ಬೆಳೆದು, ಸಾಹೇಬ್ರು ಹೇಳ್ದಂಗೆ ಅಲ್ಲಿ ಬಂದು ಪಕ್ಷಿಗಳು ತಿನ್ನೋವಾಗ ಕಲರ್ವಾಗಿ ಕೇಳ್ಕೊಂಡು ಎಷ್ಟು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಭಾಳಷ್ಟು ಪ್ರಾಮುಖ್ಯತೆ ಇದೆ. ನಮ್ಮ ಜಯಪ್ರಕಾಶ್ ಹೇಳ್ದಂಗೆ ಆಗಲೇ ಸಾಹೇಬ್ರು ಇದನ್ನು ಹೆಂಗೆ ಸಂರಕ್ಷಣೆ ಮಾಡೋದು, ನೀರಾಗಬೇಕು ಹಂಗೆ ಅಂತಂದರು. ನಾವು ಸಾಹೇಬ್ರ ಹತ್ರ ಅದೇ ಹೇಳಿದ್ವಿ, ಅವ್ನು ಕರ್ಕೊಂಬರ್ತೀವಿ ಸುಮ್ಮನೆ. ಅವ್ರ ಮಗ ಆ್ಯಕ್ಚುಲಿ ಒಂದು ಒಳ್ಳೆ ಪೋಸ್ಟಲ್ಲಿ ಯಾರಿಗೂ ಗೊತ್ತಿಲ್ಲ, ಅಸಿಸ್ಟೆಂಟ್ ಕಮಿಷನರು. ಇವನ್ನೆಲ್ಲ ಸೇರೋದೇ ಇಲ್ಲ. ನನ್ನ ಕೆಲಸ ಏನು, ಗಿಡ ಹಾಕೋದು, ರಕ್ಷಣೆ ಮಾಡೋದಷ್ಟೇ. ದುಡ್ಡು ಕೊಟ್ಟರು ತೊಗೊಳಲ್ಲ, ದುಡ್ಡು ಕೊಟ್ಟರು ಓಡೋಗ್ಬಿಡ್ತಾನೆ, ಬರಲ್ಲ, ದುಡ್ಡು ಕೊಟ್ಟರೆ ಬರಲ್ಲ.
ದುಡ್ಡು ಕೊಟ್ಟರು ಬರಲ್ಲ ದುಡ್ಡಾದ್ರೆ ಬರೋದಿಲ್ಲ ಸರ್ ಅವರು.
ಕೇಳ್ಕೊಂತಾನೆ, ಸ್ವಾಮಿ ನಮಗೆಲ್ಲರೂ ಅವಕಾಶ ಮಾಡಿಕೊಡಿ, ನಾನು ಮೇಲೆ ಹೋದ್ರೆ ದೇವ್ರಿಗೆ ಏನೋ ಮಾಡ್ದೆ ನೀನು ಹುಟ್ಟಿದೆ ಅಂದರೆ ನಾನು ಜವಾಬ್ ಮಾಡಬೇಕಾಗತ್ತೆ ಅಂತ. ಅಂಥ ವ್ಯಕ್ತಿ ನೀವು ಕರ್ಸ್ಕೊಂಡಿದ್ದೆ, ಮುಂದುವರ್ಸೋಣ. ಹ್ಞೂ ಅಂದರೆ ಒಂದು ಮಾತು ಇನ್ನೊಂದು ಹೇಳ್ಬಿಡ್ತೀನಿ ಸರ್. ಈಗ ಸಾಲು ಮರದ ತಿಮ್ಮಕ್ಕನ ಕೇಳಿ ನೆನ್ಸ್ಕೋಬೇಕಾಗುತ್ತೆ. ನಾವು ಅದನ್ನು ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇವತ್ತಿನ ದಿನ ಆಕೆ ಹಾಕಿರ್ತಕ್ಕಂಥದ್ದು ಇವತ್ತು ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕ ಅಂತಂತೆ. ನಮ್ಮ ಸೇವೆ ಯಾವ ಥರ ಇರಬೇಕು ಅಂದರೆ ವಿತೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್ ಹೇಳ್ತಾರೆ ಒಂದು ಕಡೆ. ವಿಶ್ವ ಸುಂದರಿ ಪಟ್ಟವ ಪಡೆದ ಸುಂದರಗೀತಿ ಅಂದರ್ಗೀತಿ ಭಿನ್ನಾಣಗೀತಿ ಐಶ್ವರ್ಯಗಿಂತ ಸುಂದರ ಭೂಮಿಗೆ ಹಸಿರು ಸೀರೆ ಉಡಿಸಲು ಪಣತೊಟ್ಟು ಗಿಡ ನೆಟ್ಟು ಮರವನ್ನಾಗಿಸಿದ ಸಾಲು ಮರದ ಶ್ರೇಷ್ಠರಲ್ಲಿ ಶ್ರೇಷ್ಠ ಅಂತಾರೆ. ಆ ಥರ ನಾವೆಲ್ಲ ಆ ಸಾಲಲ್ಲಿ ಒಬ್ಬೊಬ್ಬರು ಒಂದೊಂದು ಗಿಡ ಇಟ್ಟು ಆ ಕಡೆ ನಮ್ಮ ಮನೆ ಆ ಕಡೆ ಇರೋವರೆಗೆ ಒಂದು ಗಿಡ ಇಡಿ ಅಂತ ಹೇಳಿದ್ರೆ ಜೀವನ ಸಾರ್ಥಕ ಆಗುತ್ತೆ ಅಂತೇಳಿ ನನಗೂ ಒಂದೆರಡು ಮಾತಿಗೆ ಅವಕಾಶ ಕೊಡಿ.
ವರ್ಷ ಪೂರ್ತಿ ನಾವು ನೆನೆದೇ ಇದ್ರು ಸಹ ವರ್ಷಕ್ಕೆ ಒಮ್ಮೆ ಆದರೂ ಆ ಗಿಡ ಮರ ಕುರಿತು ನಾವು ಒಂದು ಅರಿವು ತಗೊಳ್ಳೋಣ ಅನ್ನೋ ಉದ್ದೇಶಕ್ಕೆ ವಿಶ್ವ ಮಟ್ಟದಲ್ಲಿ ಗಿಡ ಬೆಳೆಸಬೇಕು, ಅದರಿಂದ ಬರುವಂಥ ಒಳ್ಳೆಯ ಗಾಳಿ ನಾವು ತಗೋಬೇಕು. ನಮ್ಮ ನಮ್ಮ ಒಳ್ಳೆ ಆ ರೀತಿ ಗಿಡ ಮರ ಇಲ್ಲ ಅಂದರೆ ನಮಗೆ ಒಳ್ಳೆ ಒಂದು ಗಾಳಿ ಅಂದರೆ ಆಮ್ಲಜನಕ ಸಿಗುವಂಥದ್ದು ಕಷ್ಟ ಆಗುತ್ತೆ. ಆಮ್ಲಜನಕ ಯಾವಾಗ ಸಿಗುವಂಥದ್ದು ಕಷ್ಟ ಆಗುತ್ತೋ ನಮ್ಮ ಜೀವನ ನಡೆಸೋದು ಕೂಡ ಸಹ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ಏನು ಹಮ್ಮಿಕೊಂಡಿದ್ದಾರೆ, ಪ್ರತಿಯೊಬ್ಬರು ಸಹ ಒಂದು ಗಿಡ ಏನು ನೆಟ್ಟಿದ್ದಾರೆ, ಆ ಒಂದು ಗಿಡದ ಜೊತೆಗೆ ಆ ಗಿಡವನ್ನು ಪೋಷಣೆ ಮಾಡೋ ಜವಾಬ್ದಾರಿ ಸಹ ಅವ್ರಿಗೆ ಇದ್ದರೆ ಅದು ಸ್ವಲ್ಪ ದಿವಸ ದೊಡ್ಡದಾಗೋ ತನಕ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಆ ಗಿಡ ಬೆಳೆದ್ರೆ ಅವ್ರ ಹೆಸರು ಅಲ್ಲಿ ಉಳಿತಾ ಇರ್ತದೆ, ಇಂಥ ಗಿಡ ಇಂಥವ್ರು ನೆಟ್ಟಿದ್ದಾರೆ ಅಂತ. ಮುಂದಿನ ದಿನದಲ್ಲಿ ಅದು ಕಾಯಿ ಬಿಡೋದು ಅಥವಾ ಮರ ಬೇರೆ ರೀತಿ ಆಗುವಂಥದ್ದು ಸೆಕೆಂಡ್ರಿ. ಈ ಒಂದು ಸುಸಂದರ್ಭದಲ್ಲಿ ಪ್ರತಿಯೊಬ್ಬರು ಒಂದು ಗಿಡ ನೆಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಸಹ
ಸಾಹೇಬ್ರಿಂದ ಒಂದು ಫೋಟೋ ಹೋಗ್ತೀನಿ, ಆ ಫೋಟೋನ ಪೇಪರ್ ಹಿಂದೆ.
ಅನುವು ಮಾಡಿಕೊಟ್ಟಿದ್ರಿ. ಅದೇ ರೀತಿಯಾಗಿ ಈ ಗಿಡಗಳನ್ನು ಮುಂದಿನ ದಿನಗಳಲ್ಲಿ ನೀರು ಹಾಕಿ ಕಾಪಾಡಿಕೊಂಡು ಹೋಗಬೇಕು. ನಮ್ಮ ಹಿರಿಯ ವಕೀಲರಾದ ಅಮರೇಶ್ ಸರ್ ಹೇಳಿದರು, ಒಂದು ವರ್ಷ ಕಾಲ ಒಳಗಡೆ ನಾವು ಡ್ರಿಪ್ ಇರಿಗೇಷನ್ ಮಾಡ್ತೀವಿ ಅಂತ. ಅದು ತಪ್ಪು. ಒಂದು ವರ್ಷ ಕಾಲ ತಗೊಂಡು ಒಂದು ತಿಂಗಳೊಳಗಡೆ ಎಲ್ಲ ಗಿಡಗಳು ನೀರಿಲ್ಲದೆ ಒಣಗೋಗುತ್ತೆ.
ರೆಡಿ ಮಾಡಿ ಇಟ್ಟಿರ್ತೀವಿ ಅಂತ.
ಒಂದು ತಿಂಗಳೊಳಗಡೆ ಒಣಗೋಗುತ್ತೆ, ಅದು ಬೇಡ. ಒಂದು ತಿಂಗಳೊಳಗಡೆ ಮಾಡೋಣ ಅಂತೇಳಿ ಒಂದು ಪಣ ತೋಡೋಣ. ಎಷ್ಟು
ಸರ್ ನೋಡಿ ಸರ್, ಎಲ್ಲರೂ ಈ ಕಡೆ.
ನೇರಳೆ.
ಸರ್, ಒಂದು ನಿಮಿಷ.
ಫ್ಯಾಮಿಲಿ ಗಿಡ ಇದು.
Okay sir.